ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾನು ಮನಾಲಿಯ ಪ್ರಸಿದ್ಧ ಒಂದು ಜಲಪಾತ ಜೋಗಿನಿ ಫಾಲ್ಸ್ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡೋಣ ಅಂತ ಬಂದಿದ್ದೀನಿ. ಸೊ ಹಿಮಾಚಲ ಪ್ರದೇಶದ ಮನಾಲಿಯಲ್ಲಿನ ಜೋಗಿನಿ ಫಾಲ್ಸ್ ನೋಡೋದಕ್ಕೆ ಬನ್ನಿ, ನನ್ನ ಜೊತೆ ವಾಕ್ ಮಾಡ್ತಾ ಹೋಗೋಣ. ಸೊ ಈ ಜೋಗಿನಿ ಫಾಲ್ಸ್ ನೋಡೋದಕ್ಕೆ ಎರಡು ರೀತಿ ಹೋಗ್ಬೋದು. ಒಂದು, ಬಸ್ ನಿಲ್ದಾಣದಿಂದ 7.5 ಕಿಲೋಮೀಟರ್ ದೂರದಲ್ಲಿ, ಅಂದರೆ ಆಟೋದಲ್ಲಿ ಬಂದು ಹತ್ತುವಂಥದ್ದು, ಈಗ ನಾವು ಹತ್ತುತ್ತಾ ಇರುವಂಥದ್ದು. ಮತ್ತೊಂದು, ಆ ವಸಿಷ್ಠ ದೇವಾಲಯ ಅಂತ ಹೇಳಿದೆ ನಿಮಗೆ. ವಸಿಷ್ಠ ದೇವಾಲಯದ ಹಿಂಭಾಗದಿಂದ ಒಂದು ಹಳ್ಳಿಗಳ ಪ್ರದೇಶದಲ್ಲಿ ಆ ಟ್ರೆಕ್ಕಿಂಗನ್ನು ಮಾಡುವಂಥದ್ದು, ಹತ್ಕೊಂಡು ಮೇಲೆ ಬರುವಂಥದ್ದು. ಸೊ ಎರಡು ಥರ ದಾರಿ ಇದೆ. ಅದು 4 ಕಿಲೋಮೀಟ್ರ್ ದೂರದಲ್ಲಿ ಆಗುತ್ತೆ. ಸೊ ಈಗ ನಾವು ಹೋಗ್ತಾ ಇರೋವಂಥದ್ದು ಏನು ಆಟೋದಲ್ಲಿ ಎಷ್ಟು ಸಾಧ್ಯವೋ ಅಷ್ಟುವರೆಗೂ ಬಂದು ಅಲ್ಲಿಂದ ಕಾಲ್ನಡಿಗೆಯಲ್ಲಿ ನಾವೀಗ ಈ ಜೋಗಿನಿ ಫಾಲ್ಸನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಆದಷ್ಟು ಎಷ್ಟು ಹತ್ತಿರದಿಂದ ಫಾಲ್ಸನ್ನು ನೋಡೋದಕ್ಕೆ ಸಾಧ್ಯನೋ ಅಷ್ಟು ಹತ್ತಿರ ಹತ್ತೋದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೇನೆ. ಈಗ ನಾವು ನೋಡ್ತಾ ಇರುವಂಥದ್ದು ಏನು ಫಾಲ್ಸಿಂದ ಬಿದ್ದಂತಹ ನೀರು ಹರ್ಕೊಂಡು ಬರ್ತಾ ಇರೋವಂಥದ್ದು. ಸೊ ಪಕ್ಕದಲ್ಲೇ ಹರಿತಿದೆ, ಇಲ್ಲೇ ಪಕ್ಕದಲ್ಲಿ ದಾರಿ ಇದೆ. ಈ ದಾರಿ ಒಂದು 15ರಿಂದ 20 ನಿಮಿಷ ಹತ್ಕೊಂಡು ಹೋಗ್ಬೋದು ಅಂತ ಕಾಣುತ್ತೆ. ಸೊ ಹತ್ತುತ್ತಾ ಇದ್ದೀವಿ. ಆ ನೀರು ಕೂಡ ತುಂಬ ಅಲ್ಲಿಂದ ಹರಿಯುವಂಥ ನೀರಿನ ಸೌಂಡ್ ಕೂಡ ತುಂಬ ಜೋರಾಗಿ ಕೇಳಿಸ್ತಾ ಇದೆ. ಮಳೆಗಾಲದಲ್ಲಿ ತುಂಬ ನೀರಿನ ಹರಿವು ಹೆಚ್ಚಾಗಿರುತ್ತಂತೆ ಈ ಪ್ರದೇಶದಲ್ಲಿ. ಸೊ ಈ ಬರ್ತಿರುವಂಥ ಎಲ್ಲ ಏನು ನೀರು ಬಿಯಾಸ್ ನದಿಯನ್ನು ಕೊನೆಗೆ ಸೇರುತ್ತೆ. ಈ ಜಲಪಾತ ಏನು ಕುಲು ಕಣಿವೆಯಲ್ಲಿ ಒಂದು ಏನು ಜಲಪಾತ ಕಾಣ್ತಾ ಇದ್ದೀವಿ, ಕೊನೆಗೆ ಇಲ್ಲಿ ಬಂದಂಥ ನೀರೆಲ್ಲ ಬಿಯಾಸ್ ನದಿಯನ್ನು ಸೇರುತ್ತೆ. ಸೊ ಅಷ್ಟೊಂದು ಕಷ್ಟನೂ ಅಲ್ಲ, ಹಾಗಂತ ಸುಲಭನೂ ಅಲ್ಲ. ಸ್ವಲ್ಪ ಮೇಲೆ ಹತ್ತುತ್ತಾ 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 ಕಡಿದಾದಂತಹ ಪ್ರದೇಶ ಕೂಡ ಕಾಣ್ತಾ ಹೋಗ್ತೇವೆ. ಮೊದಲೇ ಅಲ್ಲಿ ಥಂಡಿ, ನಾವು ಈಗ ಹತ್ತುತ್ತಾ ಇರೋವಂಥದ್ದು ಬೆಳಗಿನ ಜಾವ, ತಿಂಡಿ ತಿನ್ಕೊಂಡು ಬಂದಿದ್ದೀವಿ ಹತ್ತೋಣ ಅಂತ. ಸೊ ಸ್ವಲ್ಪ ಥಂಡಿನೂ ಕೂಡ ಇತ್ತು. ಸೊ ಈ ಸಂದರ್ಭದಲ್ಲಿ ಕೆಲವರು ನಮ್ಮ ತಂಡದಲ್ಲಿದ್ದವರು ಆದಷ್ಟು ಟಾಪ್ಗೆ ಹೋಗೋಣ ಅಂತ ಟ್ರೈ ಮಾಡ್ತಾಯಿದ್ರು. ಇನ್ನು ಕೆಲವರು ಎಲ್ಲಿವರೆಗೂ ಸಾಧ್ಯವೋ, ಅಂದರೆ ಈ ಬಿಯಾಸ್ ಜಲಪಾತ ಏನಿದೆ ಒಂದು 150 ಅಡಿ ಎತ್ತರದಿಂದ ಬೀಳುತ್ತೆ. ಅಂದರೆ ಅನೇಕ ಹಂತಗಳ ಮೂಲಕ ಅದು ಕೆಳಗೆ ಬೀಳ್ತಾ ಹೋಗುತ್ತೆ. ಯಾವ್ಯಾವ ಹಂತದಲ್ಲಿ ನಾವು ನೋಡ್ಬೋದು ಅಲ್ಲಿ ಹೋಗಿ ಆ ನೀರನ್ನು ನಾವು ನೋಡ್ಬಿಟ್ಟು ಬರುವಂಥ ಒಂದು ಅವಕಾಶಗಳಿದ್ದಾವೆ. ಒಂದೇ ಕಡೆ ಬೀಳುತ್ತೆ ಅಂತಲ್ಲ. ಸೊ ಇಲ್ಲಿ ಈ ಜೋಗಿನಿ ಅಂತ ಯಾಕೆ ಹೆಸರು ಬಂತು ಅಂದರೆ, ಇಲ್ಲಿನ ಒಂದು ಸ್ಥಳೀಯ ದೇವತೆ ಇದೆ, ಒಂದು ಜೋಗಿನಿ ಮಾತಾ ಅಂತ ಕರೀತಾರೆ. ಆ ಜೋಗಿನಿ ಮಾತಾ ದೇವಾಲಯ ಈ ಜಲಪಾತದ ಕೆಳಗಡೆ ಇರೋದ್ರಿಂದನೇ ಇಲ್ಲಿ ಈ ಜಲಪಾತಕ್ಕೆ ಜೋಗಿನಿ ಫಾಲ್ಸ್ ಅಂತಲೂ ಕೂಡ ಹೆಸರು ಬಂದಿದೆ ಅಂತ ಸ್ಥಳೀಯರು ಹೇಳ್ತಾರೆ. ಸೊ ಈಗ ಇದು ಫಾಲ್ಸಿಂದ ಕೆಳಗೆ ಬರ್ತಾ ಇರುವಂಥ ನೀರು.
ಈ ಪಕ್ಕದಲ್ಲಿಯೇ ಒಂದು ದೇವಾಲಯ ಇದೆ ಅಂತ ಹೇಳಿದೆ, ಜೋಗಿನಿ ಮಾತಾ. ಸೊ ಈ ದೇವಾಲಯದಲ್ಲಿ ಸ್ಥಳೀಯರು ಬರ್ತಾರೆ, ಅವ್ರಿಗೊಂದು ಪವಿತ್ರವಾದಂತಹ ಕ್ಷೇತ್ರ ಆಗಿದೆ. ಸ್ಥಳೀಯರು ತಮಗೆ ಹುಟ್ಟಿದಂಥ ಮಕ್ಕಳನ್ನು ಮೊದಲ ಬಾರಿಗೆ ಈ ದೇವಾಲಯಕ್ಕೆ ಕರ್ಕೊಂಬಂದು ಅಲ್ಲಿ ಪೂಜೆಯನ್ನು ಮಾಡಿಸುವಂತಹ ಒಂದು ಪ್ರತೀತಿ ಇದೆ. ಸೊ ನಾವು ಹೋದಾಗೂ ಕೂಡ ಆ ಸ್ಥಳೀಯರು ಬಂದಿದ್ದರು, ಆ ಪೂಜೆ ಕಾರ್ಯ ನಡೀತಿತ್ತು. ಅಲ್ಲೇ ಅಡುಗೆಗಳನ್ನು ಕೂಡ ಮಾಡ್ತಾಯಿದ್ರು. ಅಲ್ಲೇ ಅಡುಗೆ ಮಾಡಿ ಊಟ ಮಾಡಿ ಹೋಗ್ತಾರಂತೆ ಸಂಬಂಧಿಕರು ಎಲ್ಲರನ್ನೂ ಕರೆದು. ಅಲ್ಲಿ ನೋಡಿದ್ವಿ. ಸೊ ಬಟ್ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಎರಡು ಥರ ದಾರಿ ಇದೆ. ಸೊ ಮತ್ತೊಂದು ದಾರಿಯ ಮುಖಾಂತರ ನಾವು ಹೊರಟ್ವಿ. ನೋಡಿ, ಪೂಜಾ ಕಾರ್ಯ ಮಾಡ್ತಾ ಇದ್ದಾರೆ, ಸ್ಥಳೀಯರ ಪೂಜಾ ಕಾರ್ಯ ನಡೀತಾ ಇತ್ತು. ಸೊ ನಾವು ಕಡಿದಾದಂತಹ ಒಂದು ಹಂತದಲ್ಲಿನೇ ಹತ್ತಾ ಇದ್ದೀವಿ. ಇದೇ ರೀತಿ ದಾರಿಲಿ ಹತ್ತಬೇಕು ಅಂತ ಯಾವುದೇ ರೀತಿಯ ಮೆಟ್ಲುಗಳಿಲ್ಲ. ಮೇಲೆ ಹೋಗ್ತಾ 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 ಕೆಳಗಿಂದ ಒಂದು ಚೂರು ಮೆಟ್ಲುಗಳನ್ನ ಮಾಡಿದ್ದಾರೆ. ಆ ನಂತರ ನಾವೇ ದಾರಿ ಮಾಡ್ಕೊಂಡು ಹೋಗಬೇಕು. ಸೊ ಈಗಾಗಲೇ ಟ್ರೆಕ್ಕಿಂಗ್ ಬಂದಿರೋರು ಇಲ್ಲಿ ಗಮನಿಸಬೇಕಾಗಿರುವಂಥದ್ದು, ಎಷ್ಟೋ ಜನ ನಾವು ನೀರಿನ ಬಾಟ್ಲುಗಳು ಸ್ವಲ್ಪ ಏನಾದರೂ ಅಲ್ಲಲ್ಲಿ ಕೂತ್ಕೊಂಡು ತಿನ್ನೋದಕ್ಕಿಂತ ತಂದಿರ್ತೀವಿ. ಅವನ್ನೆಲ್ಲ ಆದಷ್ಟು ನಮ್ಮ ನಮ್ಮ ಲಗೇಜಲ್ಲೇ ಎತ್ಕೊಂಡು ಹೋಗಬೇಕು. ಪರಿಸರವನ್ನು ಹಾಳು ಮಾಡಬಾರ್ದು. ಕೆಲವು ಬಾಟ್ಲುಗಳು ಅವು ಇವು ಸಿಕ್ಕಿದ್ವು, ಆದಷ್ಟು ನಾವು ಆ ಪರಿಸರ ನಾಶ ಮಾಡ್ದಂಗೆ, ಅಲ್ಲಿ ಏನೂ ತೊಂದರೆ ಆಗದಂಗೆ ಹತ್ತೋಣ ಅಂತ ಪ್ರಯತ್ನ ಪಡ್ತಾಯಿದ್ದೀವಿ. ಸೊ ಅಲ್ಲಲ್ಲೇ ಕೆಲವು ಹೋಟೆಲ್ಸ್ ಥರ ಇದ್ದಾವೆ. ಹೋಟೆಲ್ ಅಂದರೆ ಟೆಂಟ್ ಥರ ಹಾಕ್ಕೊಂಡಿದ್ದಾರೆ. ಅಲ್ಲಿ ನಮಗೆ ಟೀಗಳು ಸಿಗ್ತದೆ, ಬಿಸ್ಕೆಟ್ ಸಿಗುತ್ತೆ. ಅಲ್ಲಲ್ಲೇ ಸುಧಾರಿಸ್ಕೊಂಡು ನಾವು ಮೇಲ್ಗಡೆ ಹತ್ತುವಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾ ಹೋಗ್ಬೋದು. ನೋಡಿ, ಈ ಥರ ದಾರಿ ಇದೆ. ಅಲ್ಲಲ್ಲೇ ಕಲ್ಲಿನ ಥರ ಇರುತ್ತೆ. ನಮ್ಮ ಆದಷ್ಟು ಸದಸ್ಯರು ಕೆಲವರೆಲ್ಲ ಕೆಳಭಾಗದಲ್ಲೇ ನಿಂತ್ಬಿಟ್ರು, ಇನ್ನು ಮೇಲಕ್ಕಾಗಲ್ಲ ಅಂತ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಅಲ್ಲಿ ನೀರಿನ ಹರಿವನ್ನು ಬಲಭಾಗಕ್ಕೂ ಹೋಗಿ ಅಲ್ಲೂ ಕೂಡ ನಾವು ನಿಂತ್ಕೊಂಡು ನೀರನ್ನು ನೋಡಬಹುದು. ನಾವು ಆದಷ್ಟು ಹತ್ತಿರವಾಗಿ ಇರುವಂಥ ಪ್ರದೇಶವನ್ನು ಹುಡ್ಕೊಂಡು ಹೋಗ್ತಾ ಇದ್ದೇವೆ. ಅಲ್ಲಿಂದ ನಿಮಗೆ ಈ ಜೋಗಿನಿ ಫಾಲ್ಸನ್ನು ತೋರಿಸ್ಬೇಕು ಅನ್ನುವಂತಹ ಒಂದು ಬಯಕೆಯಿಂದ. ಸೊ ಬನ್ನಿ, ಹಾಗೆ ಮೇಲೆ ಹತ್ತುತ್ತಾ ಹೋಗೋಣ. ಹೇಳಿದ್ನಲ್ಲ, ಇದೇ ಒಂದು ದಾರಿ ಅಂತೇನಿಲ್ಲ. ಸೊ ಕಾಲ್ದಾರಿ ಮಾಡಿಕೊಂಡು ಮಾಡಿಕೊಂಡು ಮೇಲಕ್ಕೆ ಬಂದಿದ್ದೀವಿ. ಇಲ್ಲಿ ಹತ್ತಿರ ಬರ್ತಿದ್ದಂಗೆ ಒಂದಿಷ್ಟು ಫಾಲ್ಸ್ ಕಾಣ್ತಾ ಇದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಸೊ ಇನ್ನೂ ಸ್ವಲ್ಪ ಹತ್ತಿರಕ್ಕೆ ಹೋಗೋದಕ್ಕೆ ಪ್ರಯತ್ನವನ್ನು ಪಡೋಣ. ಹಲವಾರು ಹಂತಗಳಲ್ಲಿ ಬೀಳ್ತಾ ಇರುತ್ತೆ ಫಾಲ್ಸು. ಸೊ ಸಾಧ್ಯವಾದಷ್ಟು ಕಡಿದಾದ ಸ್ಥಳ, ಫಾಲ್ಸಿನ ಹತ್ತಿರದಿಂದ ನೋಡುವಂತಹ ಒಂದು ಕೆಲಸಕ್ಕೋಸ್ಕರವಾಗಿ ನಾವೀಗ ಇಲ್ಲಿ ಮುಂದೆ ಹೋಗ್ತಾ ಇದ್ದೇನೆ. ಸೊ ಬೆಳಗ್ಗಿನ ಜಾವ ಸೂರ್ಯನ ಕಿರಣಗಳು ಬೀಳ್ತಾ ಇದೆ. ಸೊ ಥಂಡಿ ಇದೆ. ಇದರಲ್ಲಿ ಒಂದು ಒಳ್ಳೆ ಉತ್ತಮವಾದಂಥ ಒಂದು ಟ್ರೆಕ್ಕಿಂಗನ್ನು ನಾವಿಲ್ಲಿ ನಮ್ಮ ತಂಡದವರು ಮಾಡ್ತಾ ಇದ್ದೇವೆ. ಸೊ ಆದಷ್ಟು ಹತ್ತಿರದಿಂದಲೇ ನಿಮಗೆ ತೋರಿಸೋದಕ್ಕೆ ಹೋಗ್ತಾ ಇದ್ದೀನಿ.
ನಾವು ಕೇವಲ ಒಂದು 7-8 ಜನ ಅಷ್ಟೇ ನಾವು ಅಲ್ಲಿವರೆಗೂ ರೀಚ್ ಆದ್ವಿ. ಮಿಕ್ಕಿದವರೆಲ್ಲ ಕೆಳಭಾಗದಲ್ಲಿ ಬೀಳುವಂತಹ ಒಂದು ಜಲಪಾತವನ್ನು, ದೃಶ್ಯವನ್ನು ನೋಡಿದ್ರು. ಸೊ ನೋಡ್ತಾ ಇದ್ದೀರಲ್ಲ ಜೋಗಿನಿ ಫಾಲ್ಸ್. ಇದು ನಾನು ಹೇಳ್ತಾ ಇರೋದು ಏನು ಬಸ್ ನಿಲ್ದಾಣದಿಂದ 7.5 ಕಿಲೋಮೀಟ್ರ್ ದೂರದಲ್ಲಿ ಬಂದ್ವಲ್ಲ ಆ ಭಾಗ. ಸೊ ವಸಿಷ್ಠ ಗ್ರಾಮದ ಮುಖಾಂತರ, ಅಲ್ಲಿನ ಹಳ್ಳಿ ಮುಖಾಂತರ 4 ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಮಾಡ್ಕೊಂಡು ಬರ್ತಾರಲ್ಲ, ಅವರ ವ್ಯೂವನ್ನು ಕೂಡ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ಈ ಒಂದು ದಾರಿಗಿಂತ ಸಾಕಷ್ಟು ಜನ ಆ ವಸಿಷ್ಠ ಗ್ರಾಮದ ಮುಖಾಂತರ ಟ್ರೆಕ್ಕಿಂಗ್ ಮಾಡ್ಕೊಂಡು ಬರೋದನ್ನೇ ಇಷ್ಟಪಡ್ತಾರೆ. ಸೊ ಅಲ್ಲಿ ಅವರು ಬಂದಾಗ ಅವರಿಗೆ ಸಿಗುವಂತಹ ವ್ಯೂ ಯಾವ ಥರ ಇರುತ್ತೆ, ಜಲಪಾತದ ಕೆಳಭಾಗಕ್ಕೆ ಕೂಡ ಅವರು ಬರ್ತಾರೆ, ನೀರು ಬೀಳುವಂಥ ಪ್ರದೇಶದ ಕೆಳಗಕ್ಕೆ ಬರ್ತಾರೆ. ಸೊ ಅದನ್ನು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಸಾಕಷ್ಟು ಜನ ಟ್ರೆಕ್ಕಿಂಗ್ ಮಾಡ್ಕೊಂಡು ಬರ್ತಿದ್ದಾರೆ. ಒಂದು 4 ಕಿಲೋಮೀಟ್ರ್ ನಡಿಬೇಕಾಗುತ್ತೆ. ಇದು ಒಂದು ಕಡಿದಾದ ಪ್ರದೇಶ, ಫಾಲ್ಸ್ ಪಕ್ಕದಲ್ಲೇ ಬರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಒಂದು 150 ಅಡಿ ಎತ್ತರದಿಂದ ಮಳೆಗಾಲದಲ್ಲಿ ಇನ್ನೂ ಜೋರಾಗಿ ನೀರು ಬೀಳ್ತಾ ಇರುತ್ತಂತೆ. ಸೊ ಒಟ್ಟಾರೆ ಮೇಲಿಂದ ಬಿದ್ದಂತಹ ಈ ಎಲ್ಲ ಜಲಪಾತದ ನೀರು ಜೋರಾಗಿ ಹರ್ಕೊಂಡ್ಬರ್ತಾರೆ, ಹಲವಾರು ಹಂತಗಳಲ್ಲಿ ಬರ್ತಾ ಇರುತ್ತೆ. ಸೊ ತುಂಬ ತುಂಬ ಕೋಲ್ಡ್ ಆಗಿತ್ತು ನೀರು, ಅಷ್ಟೇ ಶುಭ್ರವಾಗಿತ್ತು ನೀರು, ಸ್ವಚ್ಛವಾಗಿತ್ತು. ಸೊ ನಮ್ಮ ತಂಡದವರು ಸಾಧ್ಯವಾದಷ್ಟು ಎಲ್ಲೆಲ್ಲಿ ನೀರನ್ನು ಮುಟ್ಟಲು ಸಾಧ್ಯವೋ ಅಲ್ಲೆಲ್ಲ ನೀರನ್ನು ಮುಟ್ತಾ ಖುಷಿಯನ್ನು ಪಡ್ತಾ ಈ ಒಂದು ಟ್ರೆಕ್ಕಿಂಗನ್ನು ಸಂತೋಷವಾಗಿ ಕಳೆದಿದ್ದಾರೆ.
ಕೊನೆಗೆ ಬಂದಂತಹ ನೀರು ಬಿಯಾಸ್ ನದಿಯನ್ನು ಸೇರುವಂತಹ ಸ್ಥಳ ನೋಡಿ. ಈ ಸ್ಥಳದಲ್ಲಿ ಬಂದು ಜಲಪಾತದ ನೀರು ಬಿಯಾಸ್ ನದಿಯನ್ನು ಸೇರ್ತಾ ಇದೆ. ಸೊ ಮಳೆಗಾಲದಲ್ಲಿ ಹೆಚ್ಚು ಹೆಚ್ಚು ತುಂಬಿ ತುಂಬಿ ಹರಿತಾ ಇರುತ್ತಂತೆ. ಮನಾಲಿಗೆ ಬಂದಂತಹ ಪ್ರತಿಯೊಬ್ಬರೂ ಕೂಡ ಈ ಒಂದು ಜೋಗಿನಿ ಫಾಲ್ಸನ್ನು ಹತ್ತೋದನ್ನು ಮರಿಬೇಡಿ. ಹತ್ತಿರದಿಂದ ಈ ಫಾಲ್ಸನ್ನು ಕಣ್ತುಂಬಿಕೊಳ್ಳಿ ಅಂತ ಹೇಳ್ತಾ, ಇದು ಮನಾಲಿಯ ಜೋಗಿನಿ ಫಾಲ್ಸ್ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿತ್ತು. ಸೊ ವಿಡಿಯೋವನ್ನು ನೋಡಿದಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳು.